ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಚತುರ್ಥ ಸ್ಕಂದದಲ್ಲಿ ಸತೀದೇವಿಯು ತಂದೆಯು ಮಾಡುತ್ತಿದ್ದ ಯಜ್ಞೋತ್ಸವಕ್ಕೆ ಹೋಗಬೇಕೆಂದು ಹಠ ಮಾಡಿದುದು ಎಂಬ ಮೂರನೆಯ ಅಧ್ಯಾಯಕ್ಕೆ ಸ್ವಾಗತ. ಮೈತ್ರೇಯ ಮಹರ್ಷಿಗಳು ಹೇಳುತ್ತಾರೆ, ವಿದುರ, ಮುಂದೇನಾಯಿತು ಎಂಬುದನ್ನು ಹೇಳುತ್ತೇನೆ ಕೇಳು. ಸದಾ ವಿದ್ವಿಷತೋರೇವಂ ಕಾಲೋ ವೈ ಧ್ರಿಯಮಾಣಯೋಃ ಜಾಮಾತು ಶ್ವಶುರಸ್ಯಾಪಿ ಸುಮಹಾನತಿಚಕ್ರಮೆ. ಹೀಗೆ ಮಾವ ಅಳಿಯಂದಿರು ಪರಸ್ಪರವಾಗಿ ವೈರ ವಿರೋಧವನ್ನು ಹೊಂದಿರುವಂತೆಯೇ ಬಹಳ ಕಾಲವೂ ಕಳೆಯಿತು. ಈ ನಡುವೆ ಬ್ರಹ್ಮದೇವರು ದಕ್ಷನನ್ನು ಎಲ್ಲ ಪ್ರಜಾಪತಿಗಳಿಗೂ ಅಧಿಪತಿಯನ್ನಾಗಿ ನೇಮಕ ಮಾಡಿದರು. ಇದರಿಂದ ದಕ್ಷನ ಗರ್ವ ಪ್ರತಿಷ್ಠೆಗಳು ಮತ್ತು ಹೆಚ್ಚಿದವು. ಆತನು ಅತ್ಯಂತ ಬ್ರಹ್ಮನಿಷ್ಠರಾದ ಮಹಾತ್ಮರನ್ನು ತಿರಸ್ಕರಿಸಿ ವಾಜಪೇಯ ಯಜ್ಞವನ್ನು ಮಾಡಿ ಅನಂತರ ಬೃಹಸ್ಪತಿ ಸವವೆಂಬ ಮಹಾಯಜ್ಞವನ್ನು ಪ್ರಾರಂಭಿಸಿದನು. ಆ ಯಜ್ಞೋತ್ಸವಕ್ಕೆ ಎಲ್ಲ ಬ್ರಹ್ಮರ್ಷಿಗಳು, ದೇವರ್ಷಿಗಳು, ಪಿತೃಗಳು, ದೇವತೆಗಳೇ ಮುಂತಾದವರು ತಮ್ಮ ತಮ್ಮ ಪತ್ನಿಯರೊಡನೆ ದಯಮಾಡಿಸಿದರು. ದಕ್ಷ ಪ್ರಜಾಪತಿಯು ಅವರೆಲ್ಲರನ್ನೂ ಹಾರ್ದಿಕವಾಗಿ ಸ್ವಾಗತಿಸಿದನು. ಆಗ ಆಕಾಶ ಮಾರ್ಗದಲ್ಲಿ ಹೋಗುತ್ತಿದ್ದ ದೇವತೆಗಳು ಆ ಯಜ್ಞದ ವಿಚಾರವಾಗಿಯೇ ಪರಸ್ಪರವಾಗಿ ಚರ್ಚೆ ಮಾತುಕತೆಗಳನ್ನು ನಡೆಸುತ್ತಿದ್ದರು. ಅವರ ಬಾಯಿಂದ ದಕ್ಷ ಕುಮಾರಿಯಾದ ಸತೀದೇವಿಯು ತನ್ನ ತಂದೆಯ ಮನೆಯಲ್ಲಿ ನಡೆಯುತ್ತಿದ್ದ ಯಜ್ಞದ ಸಮಾಚಾರವನ್ನು ಕೇಳಿ ತಿಳಿದಳು. ತಮ್ಮ ವಾಸಸ್ಥಾನವಾದ ಕೈಲಾಸದ ದಾರಿಯ ಮೂಲಕ ಎಲ್ಲ ಕಡೆಗಳಿಂದಲೂ ಚಂಚಲವಾದ ಕಣ್ಣುಗಳುಳ್ಳ ಸುಂದರಿಯರಾದ ಗಂಧರ್ವ ಮತ್ತು ಯಕ್ಷ ಸ್ತ್ರೀಯರು ಥಳಥಳಿಸುವ ಕುಂಡಲಗಳನ್ನು ಹಾರಗಳನ್ನು ಧರಿಸಿ ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ತಮ್ಮ ತಮ್ಮ ಪತಿಗಳೊಡನೆ ವಿಮಾನಗಳಲ್ಲಿ ಕುಳಿತು ಆ ಯಜ್ಞೋತ್ಸವಕ್ಕೆ ಹೋಗುತ್ತಿರುವುದನ್ನು ಆಕೆಯು ನೋಡಿದಳು. ಆದುದರಿಂದ ಆಕೆಗೂ ಯಜ್ಞಕ್ಕೆ ಹೋಗಬೇಕೆಂಬ ಕುತೂಹಲ ಉಂಟಾಗಿ ಆಕೆಯು ತನ್ನ ಪತಿಯಾದ ಭಗವಂತನಾದ ಭೂತೇಶನಲ್ಲಿ ಆಗ್ರಹಪೂರ್ವಕವಾಗಿ ಪ್ರಾರ್ಥಿಸಿಕೊಂಡಳು. ಸ್ವಾಮಿ ವಾಮದೇವರೇ, ನಿಮ್ಮ ಮಾವನಾದ ದಕ್ಷ ಪ್ರಜಾಪತಿಯ ಮನೆಯಲ್ಲಿ ದೊಡ್ಡ ಯಜ್ಞೋತ್ಸವವು ನಡೆಯುತ್ತಿದೆ ಎಂದು ತಿಳಿದು ಬಂದಿದೆ. ನೋಡಿರಿ, ಈ ದೇವತೆಗಳೆಲ್ಲರೂ ಅಲ್ಲಿಗೆ ಹೋಗುತ್ತಿದ್ದಾರೆ. ನೀವು ಇಷ್ಟಪಡುವುದಾದರೆ ನಾವು ಅದಕ್ಕೆ ಹೋಗೋಣ. ಈ ಸಮಯದಲ್ಲಿ ನಮ್ಮ ಆತ್ಮೀಯರನ್ನು ಸಂಧಿಸಿ ಅವರೊಡನೆ ಸೇರಿರಬೇಕೆಂದು ನನ್ನ ಸೋದರಿಯರು ತಮ್ಮ ತಮ್ಮ ಪತಿಗಳೊಡನೆ ಅಲ್ಲಿಗೆ ಅವಶ್ಯವಾಗಿ ಬರುವರು. ಅಲ್ಲಿಗೆ ನಿಮ್ಮೊಡನೆ ಹೋಗಿ ಅಲ್ಲಿ ನನ್ನ ತಂದೆ ತಾಯಿಗಳು ಕೊಡುವ ಒಡವೆ ಉಡುಗೆಗಳ ಬಳುವಳಿಗಳನ್ನು ಸ್ವೀಕರಿಸಬೇಕೆಂದು ನನಗೂ ಇಷ್ಟವಾಗುತ್ತಿದೆ. ಅಲ್ಲಿ ತಮ್ಮ ಪತಿಗಳಿಂದ ಸಮ್ಮಾನಿತರಾಗುವ ನನ್ನ ಸೋದರಿಯರು, ಚಿಕ್ಕಮ್ಮ ದೊಡ್ಡಮ್ಮಂದಿರು ಮತ್ತು ಸ್ನೇಹದಿಂದ ನೆನೆದ ಮನಸ್ಸುಳ್ಳ ನನ್ನ ತಾಯಿ, ಇವರೆಲ್ಲರನ್ನೂ ನೋಡಬೇಕೆಂದು ನನ್ನ ಮನಸ್ಸು ಬಹಳ ದಿವಸಗಳಿಂದ ಹಂಬಲಿಸುತ್ತಿದೆ.
ಎಲೈ ಸುಖಕರನೆ, ಇದು ಅಲ್ಲದೆ ಅಲ್ಲಿಗೆ ಹೋದರೆ ಮಹರ್ಷಿಗಳು ರಚಿಸಿರುವ ಶ್ರೇಷ್ಠವಾದ ಯಜ್ಞವನ್ನು ಸಂದರ್ಶಿಸಬಹುದು. ಜನ್ಮರಹಿತರಾದ ಪ್ರಭುದೇವರೇ, ನೀವಾದರೋ ತತ್ವಜ್ಞರು, ಜಗತ್ತಿನ ಉತ್ಪತ್ತಿಗೆ ಕಾರಣರಾಗಿರುವ ದೇವರು. ನಿಮ್ಮ ಮಾಯೆಯಿಂದ ರಚಿತವಾಗಿರುವ ಈ ತ್ರಿಗುಣಾತ್ಮಕವಾದ ಜಗತ್ತು ನಿಮ್ಮಲ್ಲಿಯೇ ಪ್ರಕಾಶಿಸುತ್ತಿದೆ. ಆದರೆ ನಾನು ನಿಮ್ಮ ತತ್ವವನ್ನು ಅರಿಯದ ಹೆಣ್ಣು ಹೆಂಗಸು. ದೀನಳಾಗಿರುವ ನನಗೆ ಈಗ ನನ್ನ ಜನ್ಮಭೂಮಿಯನ್ನು ನೋಡಲು ತುಂಬಾ ಆಸೆಯಾಗುತ್ತಿದೆ. ಜನ್ಮಾದಿರಹಿತರಾಗಿರುವ ನೀಲಕಂಠಸ್ವಾಮಿಯೇ, ಅಲ್ಲಿ ನೋಡಿ, ಆ ಹೆಂಗಸರಲ್ಲಿ ಅನೇಕ ಮಂದಿಗೆ ದಕ್ಷನೊಡನೆ ಯಾವ ಸಂಬಂಧವೂ ಇಲ್ಲ. ಆದರೂ ಅವರು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ತಮ್ಮ ತಮ್ಮ ಪತಿಗಳೊಡನೆ ಗುಂಪು ಗುಂಪಾಗಿ ಆ ಯಜ್ಞಕ್ಕೆ ಹೋಗುತ್ತಿದ್ದಾರೆ. ಅಲ್ಲಿಗೆ ಹೋಗುತ್ತಿರುವ ದೇವಸ್ತ್ರೀಯರ ರಾಜಹಂಸ ಸದೃಶವಾದ ಬಿಳಿಯ ವಿಮಾನಗಳಿಂದ ಆಕಾಶಮಂಡಲವು ಎಷ್ಟು ಶೋಭಾಯಮಾನವಾಗಿದೆ. ಕಥಂ ಸುತಯ ಪಿತೃಗೇಹ ಕೌತುಕಂ ನಿಶಮ್ಯ ದೇಹ ಸುರವರ್ಯನೇಂಗತೆ ಅನಾಹುತ ಅನಾಹುತ ಅಪ್ಯಭಿಯಂತಿ ಸೌಹೃದಂ ಭರ್ತುರ್ಗುರೋರ್ದೇಹ ಕೃತಶ್ಚ ಕೇತನಂ. ಎಲೈ ಸುರಶ್ರೇಷ್ಠರೇ, ಈ ಪರಿಸ್ಥಿತಿಯಲ್ಲಿ ತಂದೆಯ ಮನೆಯಲ್ಲಿ ಉತ್ಸವವಾಗುತ್ತಿದೆ ಎಂಬ ಸಮಾಚಾರವನ್ನು ಕೇಳಿ ಆತನ ಪುತ್ರಿಯ ದೇಹವು ಅಲ್ಲಿಗೆ ಹೋಗಿ ಯಜ್ಞದಲ್ಲಿ ಭಾಗವಹಿಸಬೇಕೆಂದು ಹಾತೊರೆಯದೇ ಇರುವುದೇ? ಪತಿ, ಗುರುಗಳು, ತಂದೆ ತಾಯಿಗಳು ಮತ್ತು ಗೆಳೆಯರ ಮನೆಗೆ ಆಹ್ವಾನವಿಲ್ಲದೆ ಇದ್ದರೂ ಹೋಗಬಹುದಷ್ಟೇ. ಆದುದರಿಂದ ಪತಿದೇವರೇ, ನನ್ನಲ್ಲಿ ಪ್ರಸನ್ನರಾಗಿ ನನ್ನ ಈ ಅಪೇಕ್ಷೆಯನ್ನು ಅವಶ್ಯವಾಗಿ ಈಡೇರಿಸಿರಿ. ನೀವು ತುಂಬಾ ಕರುಣಾಮಯರು. ಅದಕ್ಕೋಸ್ಕರವೇ ಪರಮಜ್ಞಾನಿಗಳಾಗಿದ್ದರೂ ನಿಮ್ಮ ದೇಹದ ಅರ್ಧ ಭಾಗದಲ್ಲಿ ನನಗೆ ಸ್ಥಾನವನ್ನು ಕರುಣಿಸಿದ್ದೀರಿ. ನನ್ನ ಈ ಬೇಡಿಕೆಯನ್ನು ಗಮನಿಸಿ ನನ್ನನ್ನು ಅನುಗ್ರಹಿಸಿರಿ. ಶ್ರೀ ಮೈತ್ರೇಯರು ಹೇಳುತ್ತಾರೆ, ಪ್ರಿಯೆಯಾದ ಸತೀದೇವಿಯು ಹೀಗೆ ಪ್ರಾರ್ಥಿಸಿದಾಗ ಸ್ನೇಹಿತರಿಗೂ ಆತ್ಮೀಯರಿಗೂ ಪ್ರಿಯವನ್ನು ಉಂಟು ಮಾಡುವ ಸ್ವಾಮಿ ಶ್ರೀ ಶಂಕರನಿಗೆ ದಕ್ಷ ಪ್ರಜಾಪತಿಯು ಸಮಸ್ತ ಪ್ರಜಾಪತಿಗಳ ಎದುರಿಗೆ ಹಿಂದೆ ಹೇಳಿದ್ದ ಮರ್ಮ ಭೇದಕವಾದ ಮಾತಿನ ಬಾಣಗಳು ನೆನಪಿಗೆ ಬಂದವು. ಆತನು ನಗುತ್ತಾ ಆಕೆಗೆ ಹೀಗೆಂದನು: ತ್ವಯೋದಿತಂ ಶೋಭನಮೇವ ಶೋಭನೆ ಅನಾಹುತ ಅಪ್ಯಭಿಯಂತಿ ಬಂಧುಷು ತೇ ಯದ್ಯನುತ್ಪಾದಿತ ದೋಷದೃಷ್ಟಯೋ ಬಲೀಯಸನಾತ್ಮ್ಯದೇವ ಬಲೀಯಸನಾತ್ಮ್ಯ ಮದೇನ ಮನ್ಯುನ. ಎಲೈ ಸುಂದರಿಯೇ, ಅನಾಹುತ ಅಪ್ಯಭಿಯಂತಿ ಬಂಧುಷು, ಬಂಧುಗಳ ಮನೆಗೆ ಆಹ್ವಾನವಿಲ್ಲದಿದ್ದರೂ ಹೋಗಬಹುದು ಎಂದು ನೀನು ಹೇಳಿದೆಯಲ್ಲವೇ? ಆ ಮಾತೇನೋ ಸಮೀಚೀನವಾಗಿದೆ. ಆದರೆ ಆ ಬಂಧುಗಳ ದೃಷ್ಟಿಯು ಅತಿ ಪ್ರಬಲವಾದ ದೇಹಾಭಿಮಾನದಿಂದ ಉಂಟಾದ ಮದ ಮತ್ತು ಕ್ರೋಧಗಳಿಂದ ದ್ವೇಷವೆಂಬ ದೋಷದಿಂದ ಕೂಡಿರದಿದ್ದರೆ ಮಾತ್ರ ಹಾಗೆ ಮಾಡಬೇಕು. ವಿದ್ಯಾ ತಪೋ ವಿತ್ತ ವಪುರ್ವಯಃಕುಲೈಃ ಸತಾಂ ಗುಣೈ ಷಡ್ಭಿರ ಸತ್ತಮೇತರೈಃ ಸ್ಮೃತೌ ಹತಾಯಾಂ ಭೃತಮಾನ ದುರ್ದೃಶಃ ಸ್ತಬ್ಧಾ ನ ಪಶ್ಯಂತಿ ಹಿ ಧಾಮ ಭೂಯಸಾಂ.
ವಿದ್ಯೆ, ತಪಸ್ಸು, ಸಂಪತ್ತು, ಗಟ್ಟಿಮುಟ್ಟಾದ ಸುಂದರವಾದ ಶರೀರ, ಯೌವನದ ವಯಸ್ಸು ಮತ್ತು ಉಚ್ಚವಾದ ಕುಲ ಇವು ಆರು ಸತ್ಪುರುಷರಲ್ಲಿ ಗುಣಗಳಾಗಿ ಶೋಭಿಸುತ್ತವೆ. ಆದರೆ ನೀಚನಾದ ಪುರುಷನಲ್ಲಿ ಅವು ಅವಗುಣಗಳಾಗಿ ಬಿಡುವವು. ಏಕೆಂದರೆ ಅವುಗಳಿಂದ ಅವನ ಗರ್ವವು ಹೆಚ್ಚುವುದು, ದೃಷ್ಟಿಯು ದೋಷಯುಕ್ತವಾಗುವುದು, ಹೀಗೆ ವಿವೇಕ ಶಕ್ತಿಯು ನಷ್ಟವಾಗುವುದು. ಆದ್ದರಿಂದ ಅವರು ಮಹಾಪುರುಷರ ಪ್ರಭಾವವನ್ನು ನೋಡಲು ಅಸಮರ್ಥರಾಗುತ್ತಾರೆ. ನೈತಾದೃಶಾನಾಂ ಸ್ವಜನವ್ಯಪೇಕ್ಷೆಯ ಗೃಹಾನ್ ಪ್ರತೀಯಾದನವಸ್ಥಿತಾತ್ಮನಾಂ ಏವ ಯೇ ಭಾಗತಾನ್ವಕ್ರಧಿಯಾಭಿಚಕ್ಷತೆ ಆರೋಪಿತ ಭ್ರೂಭಿರಮರ್ಷಣಾಕ್ಷಿಭಿಃ. ಆದ್ದರಿಂದಲೇ ಯಾರು ತಮ್ಮ ಬಳಿಗೆ ಬರುವ ಮನುಷ್ಯರನ್ನು ಕುಟಿಲ ಬುದ್ಧಿಯಿಂದ ಹುಬ್ಬು ಗಂಟು ಹಾಕಿಕೊಂಡು ದೋಷ ತುಂಬಿದ ದೃಷ್ಟಿಯಿಂದ ನೋಡುತ್ತಾರೆಯೋ ಅಂತಹ ಅವ್ಯವಸ್ಥಿತ ಚಿತ್ತರಾದ ಜನರ ಮನೆಗೆ ಇವರು ಎಷ್ಟಾದರೂ ನಮ್ಮ ಬಂಧುಗಳಲ್ಲವೇ ಎಂಬ ಕಾರಣದಿಂದ ಎಂದಿಗೂ ಹೋಗಕೂಡದು. ತಥಾರಿಭಿರ್ನ ವ್ಯಥತೆ ಶಿಲೀಮುಖೈಃ ಶೇತೇರ್ದಿತಾಂಗೋ ಹೃದಯೇನ ದೂಯತ ಸ್ವಾನಾಯಥಾ ವಕ್ರಧಿಯಾಂ ದುರುಕ್ತಿಭಿಃ ದಿವಾನಿಶಂ ತಪ್ಯತಿ ಮರ್ಮತಾಡಿತಃ. ಎಲೈ ದೇವಿಯೇ, ಕುಟಿಲ ಬುದ್ಧಿಯುಳ್ಳ ಬಂಧುಗಳು ಕುಟಿಲವಾದ ಚುಚ್ಚು ಮಾತುಗಳನ್ನು ಆಡಿದರೆ ಅವುಗಳಿಂದ ಉಂಟಾಗುವಷ್ಟು ನೋವು ಶತ್ರುಗಳ ಬಾಣಗಳು ಚುಚ್ಚಿದರೂ ಆಗುವುದಿಲ್ಲ. ಬಾಣಗಳು ಚುಚ್ಚಿದ ನೋವನ್ನಾದರೂ ಹೇಗೋ ಸಹಿಸಿಕೊಂಡು ನಿದ್ರೆ ಮಾಡಬಹುದು. ಆದರೆ ವಕ್ರಬುದ್ಧಿಯುಳ್ಳವರು ಆಡಿದ ಕೆಟ್ಟ ಮಾತುಗಳು ಮರ್ಮಸ್ಥಾನಗಳನ್ನು ಭೇದಿಸಿದರೆ ಹಗಲು ರಾತ್ರಿ ಮಾನಸಿಕ ಪೀಡೆಯಿಂದ ನರಳುತ್ತಿರಬೇಕಾಗುವುದು. ವ್ಯಕ್ತಂ ವ್ಯಕ್ತಂ ತ್ವಮುತ್ಕೃಷ್ಟ ಗತೇ ಪ್ರಜಾಪತೇಃ ಪ್ರಿಯಾತ್ಮಜಾ ನಾಮಸಿ ಸುಭ್ರು ಸಮ್ಮತ ಅಥಾಪಿ ಮಾನಂ ನ ಪಿತುಃ ಪ್ರಪತ್ಸ್ಯಸೆ ಮದಾಶ್ರಯಾತ್ಕ ಪರಿತಪ್ಯತೆ ಯತಃ. ಸುಂದರಿ, ನೀನು ಪರಮೋನ್ನತಿಯನ್ನು ಪಡೆದಿರುವ ಆ ದಕ್ಷ ಪ್ರಜಾಪತಿಗೆ ಆತನ ಪುತ್ರಿಯರಲ್ಲೇ ಅತ್ಯಂತ ಪ್ರಿಯಪಾತ್ರಳಾದ ಪುತ್ರಿಯಾಗಿದ್ದೀಯೇ ಎಂಬುದನ್ನು ನಾನು ಬಲ್ಲೆನು. ಆದರೂ ನೀನು ನನ್ನನ್ನು ಆಶ್ರಯಿಸಿರುವುದರಿಂದ ನಿನಗೆ ತಂದೆಯ ಮನ್ನಣೆ ಸಿಕ್ಕುವುದಿಲ್ಲ. ಆತನಿಗೆ ನನ್ನಲ್ಲಿ ಮಿತಿ ಮೀರಿದ ಕಿಚ್ಚಿದೆ. ಪಾಪಚ್ಯಮಾನೇನ ಹೃದಾತುರೇಂದ್ರಿಯ ಸಮೃದ್ಧಿ ಪೂರುಷ ಬುದ್ಧಿ ಸಾಕ್ಷಿಣಾಂ ಅಕಲ್ಪ ಯೇಷಾಮಧಿರೋಢುಮಸಂಚಸಾಂ ಪದಂ ಪರಂ ದ್ವೇಷ್ಟಿ ಯಥಾಸುರಾಹರಿಂ. ಅಹಂಕಾರಾದಿ ದೋಷರಹಿತರಾಗಿ ಪ್ರಕೃತಿ ಪುರುಷಾದಿ ತತ್ವಗಳ ಯಥಾತ್ಮವನ್ನು ತಿಳಿದಿರುವ ಸತ್ಪುರುಷರ ಸಮೃದ್ಧಿಯನ್ನು ಕಂಡು ಕರುಬುತ್ತಾ ಮನಸ್ಸು ಮತ್ತು ಇಂದ್ರಿಯಗಳಲ್ಲಿ ಸಂಕಟಪಡುವ ಕುಪುರುಷನಿಗೆ ಆ ಸತ್ಪುರುಷರ ಪದವಿಯಂತೂ ಸಿಗುವುದಿಲ್ಲ. ಆದರೆ ದೈತ್ಯ ಗಣಗಳು ಶ್ರೀಹರಿಯ ಮೇಲೆ ದ್ವೇಷವನ್ನು ಕಾರುವಂತೆ ಆತನು ಆ ಸತ್ಪುರುಷರ ಮೇಲೆ ದ್ವೇಷವನ್ನು ಕಾರುತ್ತಾ ಕೊರಗುತ್ತಿರಬೇಕಾಗುತ್ತದೆ ಅಷ್ಟೇ. ಪ್ರತ್ಯುದ್ಗಮ ಪ್ರಶ್ರಯಣಾಭಿವಾದನಂ ವಿಧೀಯತೆ ಸಾಧು ಮಿತಃ ಸುಮಧ್ಯಮೇ ಪ್ರಾಜ್ಞೈ ಪರಸ್ಮೈ ಪುರುಷಾಯ ಚೇತಸ ಗುಹಾಶಯಾಯೈವ ಗುಹಾಶಯಾಯೈವ ನ ದೇಹ ಮಾನಿನೇ. ಪ್ರಿಯೆ, ನೀವು ಪ್ರಜಾಪತಿಗಳ ಸಭೆಯಲ್ಲಿ ನಿಮ್ಮ ಮಾಮನಾದ ದಕ್ಷ ಪ್ರಜಾಪತಿಗೆ ಎದ್ದು ನಿಂತು ಸ್ವಾಗತಿಸಿ ನಮಸ್ಕಾರಾದಿಗಳನ್ನು ಮಾಡುವುದರ ಮೂಲಕ ಗೌರವವನ್ನು ಏಕೆ ತೋರಲಿಲ್ಲ ಎಂದು ನೀನು ನನ್ನನ್ನು ಕೇಳಬಹುದು. ಆದರೆ ಜ್ಞಾನಿಗಳಾದವರು ಗೌರವವನ್ನು ತೋರಿಸುವ ರೀತಿಯೇ ಬೇರೆ. ಲೋಕ ವ್ಯವಹಾರಗಳಲ್ಲಿ ಪರಸ್ಪರವಾಗಿ ಮುಂದೆ ಹೋಗಿ ವಿನಯ ತೋರುವುದು, ನಮಸ್ಕಾರ ಮಾಡುವುದು ಮುಂತಾದ ಕ್ರಿಯೆಗಳಿಂದ ಗೌರವವನ್ನು ಸೂಚಿಸುವರಲ್ಲವೇ? ತತ್ವಜ್ಞಾನಿಗಳು ಅದನ್ನೇ ಅತ್ಯುತ್ತಮವಾದ ಬೇರೆ ರೀತಿಯಲ್ಲಿ ಮಾಡುತ್ತಾರೆ. ಅವರು ಆ ನಮಸ್ಕಾರಾದಿಗಳನ್ನು ಅಂತರ್ಯಾಮಿ ರೂಪದಲ್ಲಿ ಹೃದಯ ಗುಹೆಯಲ್ಲಿರುವ ಶ್ರೀ ವಾಸುದೇವನಿಗೆ ಮನಸ್ಸಿನಿಂದ ಸಮರ್ಪಿಸುತ್ತಾರೆ. ದೇಹಾಭಿಮಾನಿಯಾದ ಪುರುಷನಿಗೆ ಸಲ್ಲಿಸುವುದಿಲ್ಲ. ಸತ್ವಂ ವಿಶುದ್ಧಂ ವಸುದೇವ ಶಬ್ದಿತಂ ಯದೀಯತೆ ತತ್ರ ಪುಮಾನ ಪಾವೃತಃ ಸತ್ವೇ ಚ ತಸ್ಮಿನ್ ಭಗವಾನ್ ವಾಸುದೇವೋ ಹ್ಯದಕ್ಷಜೋ ಮೇ ನಮಸಾ ವಿಧೀಯತೆ. ಪರಿಶುದ್ಧವಾದ ಸತ್ವಕ್ಕೆ ಅಂದರೆ ಅಂತಃಕರಣಕ್ಕೆ ವಾಸುದೇವ ಎಂದು ಹೆಸರು. ಏಕೆಂದರೆ ಅದರಲ್ಲಿಯೇ ಭಗವಂತನಾದ ಶ್ರೀ ವಾಸುದೇವನು ಪ್ರತ್ಯಕ್ಷವಾಗಿ ಆವಿರ್ಭವಿಸಿ ಅನುಭವಕ್ಕೆ ಬರುವನು. ಅಂತಹ ವಿಶುದ್ಧ ಚಿತ್ತದಲ್ಲಿ ನೆಲೆಸಿರುವ ಭಗವಂತನಾದ ಶ್ರೀ ವಾಸುದೇವನಿಗೆ ನಾನು ನಮಸ್ಕಾರಗಳನ್ನು ಸಲ್ಲಿಸುತ್ತಿರುವೆನು. ತತ್ತೇ ನಿರೀಕ್ಷ್ಯೋ ನ ಪಿತಾ ದೇಹ ಕೃಧಕ್ಷೋ ಮಮ ದ್ವಿಟ್ಟಟ ತದನು ವ್ರತಾಶ್ಚಯೇ ಯೋ ವಿಶ್ವಸೃಗ್ಯಜ್ಞ ಗತಂ ವರೋರುಮಾ ಮನಾಗಸಂ ದುರ್ವಚಕ ವಚಸಾಕ ಮನಾಗಸಂ ದುರ್ವಚಸಾ ಕರೋತ್ತಿರಃ. ಆದುದರಿಂದ ಎಲೈ ಇನಿಯಳೆ, ದಕ್ಷ ಪ್ರಜಾಪತಿಯು ನಿನಗೆ ಜನ್ಮವನ್ನು ಕೊಟ್ಟಿರುವ ತಂದೆಯೇ ಆಗಿದ್ದರೂ ನನ್ನನ್ನು ಮಿತಿಮೀರಿ ದ್ವೇಷಿಸುವ ಶತ್ರುವಾಗಿರುವುದರಿಂದ ನೀನು ಆತನನ್ನಾಗಲಿ ಆತನ ಅನುಯಾಯಿಗಳನ್ನಾಗಲಿ ನೋಡುವ ವಿಚಾರವನ್ನೇ ಮಾಡಬಾರದು. ಆತನು ಪ್ರಜಾಪತಿಗಳ ಯಜ್ಞದಲ್ಲಿ ನಾನು ಯಾವುದೇ ಅಪರಾಧವನ್ನು ಮಾಡದಿದ್ದರೂ ನನ್ನನ್ನು ಕಟುವಾದ ಮಾತುಗಳಿಂದ ತಿರಸ್ಕರಿಸಿದ್ದಾನಲ್ಲವೇ? ಯದಿ ಭವಿಷ್ಯಸ್ಯತಿಹಾಯ ಮಧ್ವಜೋ ಭದ್ರಂ ಭವತ್ಯಾ ನ ತತೋ ಭವಿಷ್ಯತಿ ಸಂಭಾವಿತಸ್ಯ ಸ್ವಜನಾತ್ ಪರಾಭವೋ ಯದಾ ಸ ಸದ್ಯೋ ಮರಣಾಯ ಕಲ್ಪತೆ. ನನ್ನ ಈ ಮಾತನ್ನು ಮೀರಿ ನೀನು ಅಲ್ಲಿಗೆ ಹೋದುದೇ ಆದರೆ ನಿನಗೆ ಖಂಡಿತವಾಗಿ ಒಳ್ಳೆಯದಾಗುವುದಿಲ್ಲ. ಏಕೆಂದರೆ ಲೋಕದಲ್ಲಿ ಗೌರವಾನ್ವಿತನಾದ ಮನುಷ್ಯನಿಗೆ ಸ್ವಜನರಿಂದ ಏನಾದರೂ ಅಪಮಾನವೋ ಒದಗಿದರೆ ಅದು ಒಡನೆಯೇ ಆತನ ಮೃತ್ಯುವಿಗೆ ಕಾರಣವಾಗುವುದು ಎಂದು ಶಿವನು ಉಮೆಗೆ ಅಥವಾ ಸತೀದೇವಿಗೆ ಹೇಳುವಲ್ಲಿಗೆ ಮಹಾಪುರಾಣವೋ ಪರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಚತುರ್ಥ ಸ್ಕಂದದ ಮೂರನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.